ಇಂದು ಜೂನ್ ಹತ್ತೊಂಬತ್ತನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಒಂದು ಉತ್ತಮ ಬರಹ. ಶಿರೋನಾಮೆ For the Discouraged. For the Discouraged. A certain hermit fell into a serious fault and greatly discouraged at his own weakness, went to a holy man who lived in a cave nearby for salutary advice. "What can I do?" he asked, "for I seem to be making no progress at all, but am I rather backsliding?" "My son," said the older hermit, "you must rise again and after you fall." <laughs> "But I have done so already and fallen again." "Then rise once more." "But how many times can I do this?" "How many times? As often as you fall and as long as you live. Death will find you either standing or lying down. By rising always, you make sure death will find you standing, and thus you will be taken before the judge, who in turn will be merciful towards those who in all sincerity and without discouragement are constantly trying to become more perfect throughout their entire lives." ಅಪೂರ್ವವಾದ ಬರಹ. ಕೆಳಗಡೆ ಒಂದು ಬರಹ ಇದೆ ಥಾಮಸ್ ಫುಲರ್ ಅವ್ರದ್ದು. He that falls into sin is a man, that grieves at it is a saint, that boasts of it is a devil. <laughs> For the Discouraged, ನಿರುತ್ಸಾಹಿತರಾದವರಿಗೆ. ಇದು ನಿರುತ್ಸಾಹಿತರಾದವರಿಗೆ. ಒಬ್ಬ ಸನ್ಯಾಸಿ ಇರ್ತಾನೆ, ಆತ ಏನೋ ತಪ್ಪು ಮಾಡಿಬಿಡ್ತಾನೆ, ಭಾಳ ಕೆಟ್ಟ ಅನ್ನಿಸ್ತಾತ, ಭಾಳ ನಿರುತ್ಸಾಹಿ ಆಗ್ತಾನೆ. ತನ್ನ ಆ ತಪ್ಪಿಗೆ ಭಾಳ ಆತ ದುರ್ಬಲನಾಗ್ತಾನೆ. ಸ್ವಲ್ಪ ದೂರದಲ್ಲಿದ್ದಂಥ ಒಬ್ಬ ಸಂತನ ಹತ್ತಿರ, ಆ ಗುಹೆಯಲ್ಲಿರುವ ಸಂತನ ಹತ್ತಿರ ಹೋಗ್ತಾನೆ. ಒಂದು ಉಪಯುಕ್ತವಾದಂಥ ಉಪದೇಶವನ್ನು ಆತ ಕೊಡಬಹುದು ಅಂಥೇಳಿ ಹೋಗ್ತಾನೆ.
ನಾ ಏನು ಮಾಡಲಿ, ನಾನು ಏನು ಮಾಡಲಿ, ಏನು ಮಾಡಿದರೆ ನಾನು ಚೆನ್ನಾಗಿ ಅಭಿವೃದ್ಧಿ ಹೊಂದ್ತೇನೆ ನನ್ನ ಸಾಧನೆಯೊಳಗೆ? ಯಾವಾಗ ನೋಡಿದರೂ ಆವಾಗ ನಾನು ಕೆಳಗೆ ಬೀಳ್ತಾ ಇರ್ತೇನೆ ಅಂತ ಹೇಳಿ ದಯವಿಟ್ಟು ಹೇಳಿ ಅಂಥೇಳಿ ಆತನಿಗೆ ಕೈ ಮುಡಿದು ಬೇಡ್ಕೋತಾನೆ. ಆವಾಗ ಆ ಸಂತ ಹೇಳ್ತಾನೆ, ಮಗು, ನನ್ನ ಮಗುವೇ, ಈಗ ಬಿದ್ದಿ ನೀನು, ಮತ್ತೆದ್ದೇಳು ಮತ್ತೆದ್ದೇಳು ಅಂತ ಹೇಳ್ತಾನೆ. ಮತ್ತೆ ಸಾಧನೆಯನ್ನು ಪ್ರಾರಂಭ ಮಾಡು ಅಂತ ಹೇಳ್ತಾನೆ. ಓ, ಹಂಗೆ ನಾ ಸಾಕಷ್ಟು ಮಾಡೇನಿ ಸರ್, ಆದರೂ ಮತ್ತೆ ನಾನು ಬೀಳ್ತಾನ ಇದ್ದೇನೆ ಅಂತ ಹೇಳ್ತಾನೆ. ಮತ್ತೆದ್ದೇಳು, ಇನ್ನೊಮ್ಮೇಳು ಅಂದ್ಕೂಳೆ ಆಗಲಿ ಮತ್ತೇಳು. ಎಷ್ಟು ಸಾರಿ ನಾ ಇದನ್ನು ಮಾಡಬೇಕು ಸರ್ ಅಂತ ಕೇಳ್ತಾನೆ. ಎಷ್ಟು ಸಾರಿ ಈ ನಮೂನಿ ಮಾಡಬೇಕು ಅಂತ. ಆವಾಗ ಅವರು ಮಾರುಸವ್ರು ಬರೀತಾರೆ, ಎಷ್ಟು ಸಾರಿ ಯಾವಾಗ ಯಾವಾಗ ನೀ ಬೀಳ್ತೀಯೋ ಆವಾಗ ಆವಾಗ ಮೇಲೆ ಏಳಬೇಕು ನೀನು ಬದುಕಿರುವ ತನಕ. ಏನಾಗ್ತದೆ, ಅಕಸ್ಮಾತ್ ಸಾವು ಬಂತು ಅಂತ ತಿಳ್ಕೊ, ಆವಾಗ ನೀನು ಅದೇನು ಸಾಧನ ಮಾಡ್ತಾ ಇದ್ದೀಯಲ್ಲ ಆವಾಗರ ಒಯ್ತದ ನಿನ್ನ, ನೀನು ಮಲ್ಕೊಂಡಾಗ ಒಯ್ದು ಬಿಡ್ತದ, ನೀ ಯಾಕೆ ಕಾಳಜಿ ಮಾಡ್ತಿ? ಹೇಳ, ಸಾಧನ ಮಾಡ್ಕೋತಾ ಇರೋ, ಯಾವಾಗಲೂ ಮ್ಯಾಲೆ ಎದ್ದೆದ್ದು ಸಾಗುವುದು ಭಾಳ ಚಲೋದು. ಆವಾಗ ಆ ಆ ಸಾವು ಅಕಸ್ಮಾತ್ ಬಂತಂತ ತಿಳ್ಕೊಪ್ಪ, ಎಲ್ಲಿ ತನಕ ಸಾವು ಬರ್ತದೆ ಅಲ್ಲಿ ತನಕ ಮಾಡಂತ ಹೇಳಿದ್ನಲ್ಲ ನಾವು. ಸಾವು ಬಂದಾಗ ಅದು ಕರ್ಕೊಂಡೋಗಿ ಆ ದೇವ್ರ ಹತ್ರನೋ ಆ ನ್ಯಾಯಾಧೀಶನ ಹತ್ರ ಹೋಗಿ ನಿಲ್ಲಿಸ್ತಾನೆ ನಿನ್ನ. ಆವಾಗ ಆ ನ್ಯಾಯಾಧೀಶ ಏನು ಹೇಳ್ತಾನೆ ಗೊತ್ತಾ? ನೋಡ್ತಾನೆ ನಿನ್ನ ಎಷ್ಟೊಂದು ಪ್ರಾಮಾಣಿಕವಾಗಿ ಯಾವುದೇ ಒಂದು ನಿರುತ್ಸಾಹಿತನಾಗದೆ ಸದಾಕಾಲ ಆ ಆತ ಹೆಚ್ಚು ಹೆಚ್ಚು ಪರಿಪೂರ್ಣನಾಗ್ತಾ ತನ್ನ ಜೀವನದುದ್ದಕ್ಕೂ ಸಾಗ್ಯಾನಲ್ಲಪ್ಪ ಇವ ಅಂಥೇಳಿ ಭಾಳ ಸಂತೋಷ ಆಗ್ತದಂತ ದೇವರಿಗೂ ಸಹಿತ. <laughs> ಎಷ್ಟೊಂದು ಅದ್ಭುತವಾದ ನುಡಿಗಳಲ್ಲ ಇವು. ಅದಕ್ಕೆ ಯಾವಾಗಲೂ ನಿರುತ್ಸಾಹಿತರಾದವರಿಗಾಗಿ ಇದ್ದರೂ ಇದು ನಿರುತ್ಸಾಹವನ್ನು ಹೊಂದದೆ ನಾವು ನಮ್ಮ ಒಳ್ಳೆಯ ಕೆಲಸಗಳನ್ನು ಮಾಡ್ಕೋತ ಮಾಡ್ಕೋತ ಹೋಗಬೇಕು ಅನ್ನುವಂಥ ಅದ್ಭುತವಾದ ಮಾರ್ಗದರ್ಶನದ ಮಾತುಗಳಿಲ್ಲಿವೆ. ಹಂಗೆ ಒಂದು ಥಾಮಸ್ ಫುಲ್ಲರ್ ಅವರದ್ದು ಒಂದು ಒಂದು ಪ್ರಾವರ್ಬ್ ಟೈಪ್ ಲೈನ್ ಹಾಕಿದ್ದಾರೆ. ಯಾವ ಮನುಷ್ಯ ಪಾಪ ಮಾಡ್ತಾನೆ ಪಾಪ ಮಾಡ್ತಾನೆ ಯಾ ಪಾಪ ಮಾಡುವ ಅವ ಮನುಷ್ಯ, ಆದರೆ ಅದರಿಂದ ದುಃಖ ಯಾರು ಪಡ್ತಾರಲ್ಲ ಅವ ಸಂತ. ಆ ಪಾಪ ಮಾಡುವುದರಿಂದ ದುಃಖ ಪಡ್ತಾನಲ್ಲ ಆತ ಸಂತನಾಗ್ತಾನೆ. ಹೇಯ್, ನಾನು ಪಾಪ ಮಾಡೇನೆ ಅಂತಂದರೂ ಸಹಿತ ಅದನ್ನೇನು ಅದನ್ನು ಹೇಳ್ಕೋತ ತಿರುಗಾಡ್ತಾನೆ, ಅದ್ರ ಬಗ್ಗೆ ಜಂಬ ಪಡ್ತಾನೆ, ಹೆಮ್ಮೆ ಪಡ್ತಾನಲ್ಲ, ಆತ ಒಂದು ದೆವ್ವ ಇದ್ದಂಗೆ ಅಂತ ಹೇಳಿ ಥಾಮಸ್ ಫುಲ್ಲರ್ ಅವರು. ಒಟ್ಟಾರೆ ಇದು ನಿರುತ್ಸಾಹಿತರು, ನಿರುತ್ಸಾಹಿತರಿಗಾಗಿ ಇದೇನದಲ್ಲ, ಒಂದು ಅದ್ಭುತವಾದಂಥ ಮಾರ್ಗದರ್ಶನ, ಒಂದು ಉತ್ಸಾಹವನ್ನು ತರೆಯುವಂಥ ಉತ್ತಮ ಲೇಖನ ಅಂತ ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ.